ಆತ್ಮೀಯ ಬಂಧುಗಳೇ, ಸೈಬರ್ ವಂಚನೆಯ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸುವ ವಿಷಯಗಳನ್ನು ನಾನು ತಮ್ಮ ಮುಂದೆ ತಿಳಿಸಲು ಹರ್ಷಿಸುತ್ತೇನೆ. ಸರ್ಕಾರದ ಕೈಯಲ್ಲಿ ಇಲ್ಲದ ಕೀ ನಿಮ್ಮ ಕೈಯಲ್ಲಿದೆ. ಅರೆ, ಅದು ಏನಪ್ಪ ಅಂದುಕೊಂಡಿದ್ದೀರಾ? ಈಗಿನ ಕಾಲದಲ್ಲಿ ಬೆಳೆದಿರುವ ತಾಂತ್ರಿಕತೆಯಿಂದ ಪ್ರತಿಯೊಬ್ಬರ ಕೈಯಲ್ಲಿ ಟಚ್ ಫೋನ್ ಇಲ್ಲದೆ ಯಾವುದೇ ರೀತಿಯ ವ್ಯವಹಾರವಿಲ್ಲದಂತೆ ಆಗಿದೆ. ನಾವು ಯಾವುದೇ ರೀತಿ ಹಣ ಕಷ್ಟಪಟ್ಟು ಸಂಪಾದಿಸಿರುವುದು ಬ್ಯಾಂಕಿನ ಖಾತೆಯಲ್ಲಿ ಹಾಕಿದ್ದೇವೆ ಎಂದುಕೊಂಡು ಇರುತ್ತೇವೆ. ಟಚ್ ಫೋನ್ನಲ್ಲಿ ಆ್ಯಪ್ ಮೂಲಕ ಬ್ಯಾಂಕ್ ಖಾತೆಯನ್ನು ಎಂದು ಲಿಂಕ್ ಮಾಡುತ್ತೇವೆಯೋ ಅಂದೇ ಆ ಖಾತೆಯಲ್ಲಿನ ಹಣ ನಮ್ಮ ಮೊಬೈಲ್ನಲ್ಲಿ ಇರುತ್ತದೆ. ಸದರಿ ಹಣ ನಮ್ಮ ಬೆರಳುಗಳ ತುದಿಯಲ್ಲಿ ಮುಟ್ಟುವ ಮೂಲಕ ವ್ಯವಹರಿಸುವಷ್ಟು ತಾಂತ್ರಿಕತೆ ಬೆಳೆದಿದೆ. ನಮ್ಮ ಮೊಬೈಲ್ ಹಣ ಕಳಿಸುವ ತಾಂತ್ರಿಕತೆ, ಲಾಭದ ಆಸೆ, ಹೂಡಿಕೆಯಿಂದ ಲಾಭ, ಗೇಮುಗಳಿಂದ ಲಾಭ ಹಾಗೂ ವಿವಿಧ ರೀತಿಯಲ್ಲಿ ನಿಮಗೆ ಹಣ ಗಳಿಸುವ ಅಥವಾ ಇನ್ಯಾವುದೋ ಲಾಭ ತೋರಿಸುವ ಅವಕಾಶವನ್ನು ಬಳಸಿ ಮೊಬೈಲ್ಗಳಿಂದ ಹಣ ಕದಿಯುವ ಕೆಲಸ ದೊಡ್ಡ ಸೈಬರ್ ಕಳ್ಳರು ಮಾಡಿಸುತ್ತಾರೆ. ಸದರಿ ಮೊಬೈಲ್ ಕಳ್ಳರು ಹಾಗೂ ಸದರಿ ಮೊಬೈಲ್ಗಳಿಂದ ಸೈಬರ್ ಕಳ್ಳರು ಬೇರೆ ದೇಶಗಳಲ್ಲಿ ಕಚೇರಿಗಳನ್ನು ಇಟ್ಟುಕೊಂಡು ನಮ್ಮ ದೇಶದಲ್ಲಿನ ನಿರುದ್ಯೋಗಿ ವಿದ್ಯಾವಂತರನ್ನು ಬಳಸಿ ಹಣ ದೋಚಿ ಅವರ ದೇಶದ ಆಧುನಿಕ ಕ್ರಿಪ್ಟೋ ಕರೆನ್ಸಿ ಯಾಂತ್ರಿಕ ಹಣ ಮೂಲಕ ಅವರ ಖಾತೆಗೆ ವರ್ಗಾಯಿಸಿಕೊಳ್ಳುತ್ತಾರೆ. ಆ ರೀತಿ ವರ್ಗಾಯಿಸಿಕೊಂಡ ಕದ್ದುಕೊಂಡ ಹಣದ ಮಾಹಿತಿಗಳ ಪೈಕಿ ನಮ್ಮ ದೇಶದ ಬಡ ನಿರುದ್ಯೋಗಿಗಳು ಸಿಕ್ಕಿ ನಲುಗುವುದು ಬಿಟ್ಟರೆ ನಮ್ಮ ಹಣ ಯಾವುದೇ ರೀತಿ ವಾಪಸ್ ಬರುವುದಿಲ್ಲ. ನಮ್ಮ ಸರ್ಕಾರಗಳು ಹಣವನ್ನು ಕೊಡಿಸಲು ಸಾಧ್ಯವಾಗುತ್ತಿಲ್ಲ, ಅದುವೇ ಅವರ ಕೈಯಲ್ಲಿಲ್ಲದ ಕೀ ಆಗಿರುತ್ತದೆ. ನಮ್ಮ ಮೊಬೈಲ್ನಲ್ಲಿರುವ ಹಣ ಅತಿ ಜಾಗೃತೆಯಿಂದ ಕಳೆದುಕೊಳ್ಳದೆ ಎಚ್ಚರ ವಹಿಸುವುದೇ ನಮ್ಮ ಕೈಯಲ್ಲಿರುವ ಕೀ ಆಗಿರುತ್ತದೆ. ಆದ್ದರಿಂದ ಬಂಧುಗಳೇ, ತಾವು ಈ ವಿಷಯವನ್ನು ಪೂರ್ತಿ ಅರ್ಥ ಮಾಡಿಕೊಂಡು ಇದ್ದೀರಿ ಹಾಗೂ ಹೆಚ್ಚೆಚ್ಚು ಬಂಧು ಮಿತ್ರರಿಗೆ ವಿಡಿಯೋ ಕಳಿಸಿ ಎಚ್ಚರ ವಹಿಸಲು ಸಹಕರಿಸಿ. ನನ್ನ ಚಾನಲ್ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸೇರೋಣ. ವಂದನೆಗಳು. ನಿಮ್ಮವ K V Srinivasa Reddy, Kyasamballi.